ವಿದ್ಯಾರ್ಥಿಗಳೇ, Marusinchana ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಎಂಟನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಬಲಿತ ಹಂತದ ಪುನರ್ಮನನ ಹಾಳೆ ಒಂಬತ್ತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಇಲ್ಲಿರ್ತಕ್ಕಂಥ ಕಲಿಕಾ ಫಲ ಅಂತಂದರೆ ಚತುರ್ಭುಜಗಳ ಪರಿಚಯ. ಚತುರ್ಭುಜಗಳಲ್ಲಿ ನಾವು ಪೂರಕ ಕೋನ, ಪರಿಪೂರಕ ಕೋನ, ಪಾರ್ಶ್ವಕೋನ ಹಾಗೂ ಶೃಂಗಾಭಿಮುಖ ಕೋನಗಳ ಗುಣಲಕ್ಷಣಗಳನ್ನು ಕಂಡುಹಿಡಿದು ಗುಣಲಕ್ಷಣಗಳನ್ನು ತಿಳಿದುಕೊಂಡು ಅವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೋನದ ಅಳತೆಯನ್ನು ಕಂಡುಹಿಡಿತಕ್ಕಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳೇ, ಒಂದನೇ ಸಮಸ್ಯೆಯಲ್ಲಿ ನೋಡಿದಾಗ ಕೆಳಗಿನ ಚಿತ್ರಗಳನ್ನು ಗಮನಿಸಿ ಕೋನದ ಅರ್ಥವನ್ನು ಬರೀಬೇಕು. ಇಲ್ಲಿ ಎ ಬಿ ಸಿ ಅಂತಕ್ಕಂಥದ್ದು, ನಂತರದಲ್ಲಿ ಪಿ ಕ್ಯೂ ಆರ್ ಅಂತಕ್ಕಂಥದ್ದು, ನಂತರ ಎಕ್ಸ್ ವೈ ಝೆಡ್ ಅಂತಕ್ಕಂಥ ಕೋನಗಳು ಕೊಟ್ಟಾಗ ಇಲ್ಲಿರುವ ವೈ ಬಿ ಕೋನ, ಕ್ಯೂ ಕೋನ ಮತ್ತು ವೈ ಕೋನಗಳನ್ನು ನಾವು ನೋಡಿ ಇಲ್ಲಿ ಇವುಗಳಿಗೆ ಒಂದು ಅರ್ಥವನ್ನು ಬರೀಬೇಕಾಗುತ್ತೆ. ಅರ್ಥ ಅಂತಂದರೆ ಏನಾಗಿದೆ ಕೋನದ ಅರ್ಥ ಅಂದರೆ, ಒಂದು ಶೃಂಗದಿಂದ ಹೊರಹೊಮ್ಮಿದ ಎರಡು ರೇಖೆಗಳಿಂದ ರೂಪುಗೊಂಡ ಒಂದು ಕೋನ ಅಥವಾ ಸಾಮಾನ್ಯ ಆರಂಭಿಕ ಬಿಂದುವನ್ನು ಹೊಂದಿರುವ ಎರಡು ಕಿರಣಗಳ ನಡುವೆ ರೂಪುಗೊಂಡ ಅಳತೆಯನ್ನು ಕೋನ ಎಂದು ನಾವು ಕರೆಯುತ್ತೇವೆ. ಹಾಗಾಗಿ ಕೋನದ ಅರ್ಥವನ್ನು ಬರೆದ ನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರಗಳಲ್ಲಿ ಯಾವ ರೀತಿಯ ಕೋನ ಉಂಟಾಗಿದೆ ಅಂತಕ್ಕಂಥದ್ದನ್ನು ಪೆನ್ಸಿಲ್ನಿಂದ ತಾವುಗಳು ಗುರುತಿಸಬಹುದು. ಕತ್ತರಿಯಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಎಲ್ಲಿದೆ ಅಂತಂದಾಗ ನಾವು ಇಲ್ಲಿ ನೋಡ್ತಾ ಇರ್ಬೋದು, ಕೋನಗಳನ್ನು ಗುರುತಿಸುವ ಹಾಗೆ ಒಂದು ಗಡಿಯಾರದ ಮುಳ್ಳುಗಳ ನಡುವೆ ಇರ್ತಕ್ಕಂಥದ್ದು, ನಂತರದಲ್ಲಿ ಚಕ್ರದ ಮಧ್ಯೆ ಉಂಟಾಗಿರ್ತಕ್ಕಂಥ ಕೋನಗಳನ್ನು ನಾವು ನೋಡಿದಾಗ ಇಲ್ಲಿರುವ ಕೋನಗಳನ್ನು ನಾವು ಗುರುತಿಸಬಹುದಾಗಿದೆ. ನಂತರದಲ್ಲಿ ಮೂರನೇ ಸಮಸ್ಯೆಯಲ್ಲಿ ಈ ಕೆಳಗಿನ ಪ್ರತಿಯೊಂದು ಚಿತ್ರಗಳಲ್ಲಿನ ಕೋನಗಳನ್ನು ಗಮನಿಸಿ. ಪ್ರತಿ ಚಿತ್ರದಲ್ಲಿ ಉಂಟಾಗಿರ್ತಕ್ಕಂಥ ಎರಡು ಕೋನಗಳಿಗೆ ಒಂದು ಸಾಮಾನ್ಯ ಬಾಹುವನ್ನು ನೋಡಬಹುದಾಗಿದೆ. ಇಂತಹ ಕೋನಗಳನ್ನು ಪಾರ್ಶ್ವಕೋನಗಳು ಎನ್ನುವರು. ಅಂತಹ ಪಾರ್ಶ್ವಕೋನಗಳನ್ನು ಗುರುತಿಸಿ ಅಂತ ಹೇಳ್ತಾನೆ. ಅಂದರೆ ಯಾವುದೇ ಎರಡು ಕೋನಗಳ ಮಧ್ಯದಲ್ಲಿ ಒಂದು ಏನಾಗಿದೆ, ಪ್ರತಿಯೊಂದು ಚಿತ್ರದಲ್ಲಿ ಉಂಟಾಗಿರ್ತಕ್ಕಂಥ ಎರಡು ಕೋನಗಳಿಗೆ ಒಂದು ಸಾಮಾನ್ಯ ಬಾಹುವನ್ನು ನೋಡಬಹುದಾಗಿದೆ. ಎರಡು ಕೋನಗಳಿಗೆ ಒಂದು ಸಾಮಾನ್ಯ ಬಾಹು ಇದೆ. ಚಿತ್ರವನ್ನು ನೋಡಿದಾಗ ಇಲ್ಲಿ ಒಂದು ಕೋನ ಇದೆ ಅಂತಂದಾಗ ಇಲ್ಲಿ ಸಾಮಾನ್ಯ ಬಾಹು ಇದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಸಾಮಾನ್ಯ ಬಾಹುವಿಂದ ಉಂಟಾಗಿರ್ತಕ್ಕಂಥ ಕೋನಗಳೇನವ ಪಕ್ಕದಲ್ಲಿರ್ತಕ್ಕಂಥವು, ಇವುಗಳಿಗೆ ನಾವು ಪಾರ್ಶ್ವಕೋನಗಳೆಂದು ನಾವು ಕರೆಯುತ್ತೇವೆ. ಸೊ ಪಾರ್ಶ್ವಕೋನಗಳಿಗೆ ನಾವು ಪೂರಕ ಕೋನ ಎಂದು ಕೂಡ ನಾವು ಹೇಳ್ತೀವಿ ಅಂತ ಹೇಳ್ತಾನೆ. ಈ ಚಿತ್ರದಲ್ಲಿ ನಾಲ್ಕನೇ ಸಮಸ್ಯೆಯಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಪಾರ್ಶ್ವಕೋನಗಳನ್ನು ಪೂರಕ ಕೋನಗಳು ಎನ್ನುವರು ಏಕೆಂದು ನಿಮ್ಮ ಸ್ನೇಹಿತರೊಂದಿಗೆ ಚರ್ಚಿಸಿ ಬರೆಯಿರಿ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಎ ಒ ಸಿಯ ಬೆಲೆ ಅರವತ್ತು ಡಿಗ್ರಿ ಇದೆ, ನಂತರದಲ್ಲಿ ಬಿ ಒ ಸಿಯ ಅಳತೆ ಎಷ್ಟಾಗಿದೆ? ಮೂವತ್ತು ಡಿಗ್ರಿ ಅಂದಾಗ ನಮಗೆ ಅವೆರಡರ ಮೊತ್ತವನ್ನು ಮಾಡಿದ್ದೇ ಆದರೆ ತೊಂಬತ್ತು ಡಿಗ್ರಿ ಆಗುತ್ತದೆ. ಹಾಗಾಗಿ ನಾವೇನು ಹೇಳ್ಬೋದು, ಯಾವುದೇ ಎರಡು ಪೂರಕ ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಆಗಿದ್ದೇ ಆದರೆ ಅದಕ್ಕೆ ನಾವು ಪೂರಕ ಕೋನಗಳು ಎನ್ನುತ್ತೇವೆ. ಹಾಗೆ ಯಾವುದೇ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿದ್ದೇ ಆದರೆ ಅದಕ್ಕೆ ನಾವು ಪರಿಪೂರಕ ಎಂದು ಕರೀತೇವೆ. ಈಗ ಚಿತ್ರ ಐದರಲ್ಲಿ ಕೊಟ್ಟಿರ್ತಕ್ಕಂಥ ಎಕ್ಸ್ ಮತ್ತು ವೈ ಕೋನಗಳು ಪರಸ್ಪರ ಪೂರಕ ಕೋನಗಳಾಗಿದ್ದರೆ ಕೋನ ಎ ಒ ಸಿಯ ಬೆಲೆ ಏನಾಗಿದೆ? ನಲವತ್ತೈದು ಡಿಗ್ರಿ. ಆದರೆ ಇನ್ನೊಂದು ಉಳಿದಿರ್ತಕ್ಕಂಥ ಕೋನ ವಾಯ್ನ ಬೆಲೆಯನ್ನು ಕಂಡುಹಿಡಿಯಬೇಕಾಗಿದೆ. ತಮಗೆ ಈಗಾಗಲೇ ಗೊತ್ತಾಗಿದೆ, ಯಾವುದೇ ಎರಡು ಪೂರಕ ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಇದೆ. ಕೋನ ಎ ಒ ಸಿ ಅಳತೆ ನಲವತ್ತೈದು ಡಿಗ್ರಿ ಆದರೆ ಕೋನ ಬಿ ಒ ಸಿ ಅಳತೆ ನಾವು ಕಂಡುಹಿಡಿಯಬೇಕಾಗಿದೆ. ತಮಗೆ ತಿಳಿದಿರುವ ಹಾಗೆ ಯಾವುದೇ ಎರಡು ಪೂರಕ ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಅಂದರೆ ಇಲ್ಲಿ ಉಂಟಿರ್ತಕ್ಕ ಉಂಟಾಗಿರ್ತಕ್ಕಂಥ ಕೋನ ಎ ಒ ಸಿ ಮತ್ತು ಕೋನ ಬಿ ಒ ಸಿಯ ಮೊತ್ತ ತೊಂಬತ್ತು ಡಿಗ್ರಿ ಅಂದಾಗ ನಮಗೆ ನಲವತ್ತೈದು plus Y degree is equal to ತೊಂಬತ್ತು ಡಿಗ್ರಿ ಅಂದರೆ ವಾಯ್ ಕೋನ ಎಷ್ಟಾಯಿತು? ನಮಗೆ ನಲವತ್ತೈದು ಡಿಗ್ರಿ ಇಲ್ಲಿ ಉಂಟಾಗಿದೆ. ಇದು ನಲವತ್ತೈದು ಡಿಗ್ರಿಯ ಪೂರಕ ಕೋನ ಎಂದು ನಾವು ಹೇಳ್ಬೋದಾಗಿದೆ. ಹಾಗಾಗಿ ಈ ಕೆಳಗಿನ ಆರನೇ ಪ್ರಶ್ನೆಯಲ್ಲಿ ಪೂರಕ ಕೋನಗಳನ್ನು ಬರಿಬೇಕು. ತಮಗೆ ಅರ್ಥ ಗೊತ್ತಾಗಿದೆ ಆದರೆ ಯಾವುದೇ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಆಗಿದ್ದರೆ ಪೂರಕ ಕೋನ ಆಗ್ತದೆ. ಹಾಗಾಗಿ ಐವತ್ತು ಡಿಗ್ರಿಗೆ ಎಷ್ಟು ಸೇರಿಸಿದರೆ ನಲವತ್ತು ಡಿಗ್ರಿ ಸೇರಿಸಿದರೆ ತೊಂಬತ್ತು ಡಿಗ್ರಿ ಆಗುತ್ತದೆ, ಅಥವಾ ತೊಂಬತ್ತರಲ್ಲಿ ಐವತ್ತನ್ನು ಕಳೆದಾಗ ನಮಗೆ ನಲವತ್ತು ಬರುತ್ತಲ್ಲ, ಅದು ಅದರ ಪೂರಕ ಕೋನ. ಅಂದರೆ ಎರಡು ಕೋನಗಳ ಮೊತ್ತವನ್ನು ಮಾಡಿದರೆ ತೊಂಬತ್ತು ಡಿಗ್ರಿ ಆಗಬೇಕು, ಅದು ಪೂರಕ. ಸೊ ಐವತ್ತು ಡಿಗ್ರಿಯ ಪೂರಕ ನಲವತ್ತು ಡಿಗ್ರಿ, ಅರವತ್ತೈದು ಡಿಗ್ರಿಯ ಪೂರಕ ಇಪ್ಪತ್ತೈದು ಡಿಗ್ರಿ ಎಂದು ನಾವು ಹೇಳ್ಬೋದಾಗಿದೆ. ನಂತರ ಏಳನೇ ಪ್ರಶ್ನೆಯಲ್ಲಿ ನೋಡಿ, ಈ ಒಂದು ಚಿತ್ರದಲ್ಲಿ ಎ ಬಿ ಅಂತಕ್ಕಂಥ ಒಂದು ಸರಳ ರೇಖೆ ಮೇಲೆ ಉಂಟಾಗಿರ್ತಕ್ಕಂಥ ಕೋನಗಳನ್ನು ಗಮನಿಸಿ. ಇಲ್ಲಿ ಉಂಟಾಗಿರ್ತಕ್ಕಂಥ ಎರಡು ಕೋನಗಳಿಗೆ ಒಂದು ಸಾಮಾನ್ಯ ಬಾಹು ಇದೆ, ಓ ಸಿ ಅಂತಕ್ಕಂಥದ್ದು. ಎ ಬಿ ರೇಖೆಗೆ ಇಲ್ಲಿ ಓ ಸಿ ಅಂತಕ್ಕಂಥದ್ದು ಸಾಮಾನ್ಯ ರೇಖೆಯಾಗಿದೆ. ಓ ಸಿ ನೋಡಿ, ಇಂತಹ ಒಂದು ಕೋನಗಳಿಗೆ ಪಾರ್ಶ್ವಕೋನಗಳು ಎಂದು ನಾವು ಕರಿತೀವಿ. ಇಲ್ಲಿ ಉಂಟಾಗಿರ್ತಕ್ಕಂಥದ್ದಕ್ಕೆ ಪಾರ್ಶ್ವಕೋನಗಳೆಂದು ಕರಿತೀವಿ. ಪಾರ್ಶ್ವಕೋನಗಳನ್ನು ಅಳತೆ ಮಾಡಿ ಮೊತ್ತವನ್ನು ಬರೆದಾಗ ಇಲ್ಲಿ ಕೋನ ಎ ಒ ಸಿಯ ಅಳತೆ ಎಷ್ಟು ಬಂದಿದೆ ಅಂದರೆ ಕೋನ ಎ ಒ ಸಿಯ ಅಳತೆ ನೂರ ಇಪ್ಪತ್ತೈದು ಡಿಗ್ರಿ ಬಂದಿದೆ. ಕೋನ ಎ ಒ ಸಿಯ ಅಳತೆ ಎಷ್ಟು ಬಂದಿದೆ? ನೂರ ಇಪ್ಪತ್ತೈದು ಡಿಗ್ರಿ ಬಂದಿದೆ. ಮತ್ತು ಕೋನ ಬಿ ಒ ಸಿಯ ಅಳತೆ ಐವತ್ತೈದು ಡಿಗ್ರಿ ಬಂದಿದೆ. ಇವೆರಡರ ಮೊತ್ತವನ್ನು ಮಾಡಿದಾಗ ನಮಗೆ ಎಷ್ಟು ಬಂತು ಅಂದರೆ ನೂರ ಎಂಬತ್ತು ಡಿಗ್ರಿ. ಹಾಗಾಗಿ ಯಾವುದೇ ಎರಡು ಪಾರ್ಶ್ವಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿದ್ದರೆ ಅದಕ್ಕೆ ನಾವೇನಂತ ಹೇಳ್ಬೋದು? ಪರಿಪೂರಕ ಕೋನಗಳು ಎಂದು ಕೂಡ ನಾವು ಕರೆಯಬಹುದಾಗಿದೆ. ಹಾಗಾಗಿ ಎಂಟನೇ ಒಂದು ಪ್ರಶ್ನೆಯಲ್ಲಿ ಹೇಳ್ತಾನೆ ನೋಡಿ, ಈ ಕೆಳಗಿನ ಚಿತ್ರದಲ್ಲಿರ್ತಕ್ಕಂತಹ ಪಾರ್ಶ್ವಕೋನಗಳನ್ನು ಪರಿಪೂರಕ ಕೋನಗಳು ಎನ್ನುವರು.
ಏಕೆಂದು ನಿಮ್ಮ ಸ್ನೇಹಿತರೊಂದಿಗೆ ಚರ್ಚಿಸಿ ಬರೆಯಿರಿ. ಏನಿದೆ ಪಾರ್ಶ್ವಕೋನ ಅಥವಾ ಪರಿಪೂರಕ ಕೋನ ಅಂದರೆ, ಯಾವಾಗ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ ಅದಕ್ಕೆ ನಾವು ಪರಿಪೂರಕ ಕೋನಗಳಂತೀವಿ. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಒ ಸಿ ರೇಖೆಯ ಮೇಲೆ ಒಂದು ಓ ಬಿ ಅಂತಕ್ಕಂಥ ಒಂದು ಸಾಮಾನ್ಯ ಬಾಹು ಉಂಟಾದಾಗ ಅಲ್ಲಿ ಏರ್ಪಟ್ಟಿರ್ತಕ್ಕಂಥ ಎರಡು ಕೋನಗಳೇನವೆ, ಒಂದು ಎಪ್ಪತ್ತು ಡಿಗ್ರಿ ಮತ್ತು ಇನ್ನೊಂದು ನೂರ ಹತ್ತು ಡಿಗ್ರಿ ಇದೆ. ಹಾಗಾಗಿ ಅವುಗಳ ಮೊತ್ತ ಎಷ್ಟಾಗಿದೆ ಅಂದರೆ ನೂರ ಎಂಬತ್ತು ಡಿಗ್ರಿ. ಹಾಗಾಗಿ ಅವೆರಡು ಪರಿಪೂರಕ ಕೋನಗಳಾಗಿವೆ. ಹಾಗೆ ಒಂಬತ್ತನೇ ಪ್ರಶ್ನೆಯಲ್ಲಿ ಕೂಡ ನಿಮಗೆ ಎರಡು ಪರಿಪೂರಕ ಅಂತಂದಾಗ ಕೋನ ಎ ಒ ಸಿಯ ಬೆಲೆ ನೂರ ಇಪ್ಪತ್ತು ಡಿಗ್ರಿ ಆಗಿದ್ದರೆ ಕೋನ ಬಿ ಒ ಸಿ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಹಾಗಾಗಿ ಪರಿಪೂರಕ ಅಂದರೆ ಅರ್ಥವೇ ಸೂಚಿಸಿದೆ ನೂರ ಎಂಬತ್ತು ಡಿಗ್ರಿ, ನೂರ ಇಪ್ಪತ್ತು ಡಿಗ್ರಿ ಇದೆ ಅಂದರೆ ಇನ್ನೊಂದು ಅರವತ್ತು ಡಿಗ್ರಿ ಅಂತಕ್ಕಂಥದ್ದು ಇಲ್ಲಿ ಕಂಡುಹಿಡಿದು ಬರೆಯಲಾಗಿದೆ, ತಾವುಗಳು ಗಮನಿಸಬಹುದು. ಹಾಗೆ ಹತ್ತನೇ ಪ್ರಶ್ನೆಗೆ ಪರಿಪೂರಕ ಕೋನಗಳನ್ನು ಬರೆಯಿರಿ ಅಂತ ಹೇಳ್ತಾನೆ. ನೂರ ಐವತ್ತು ಡಿಗ್ರಿಗೆ ಪರಿಪೂರಕ ಎಷ್ಟು? ಮೂವತ್ತು ಡಿಗ್ರಿ. ಎಂಬತ್ತು ಡಿಗ್ರಿಗೆ ಪರಿಪೂರಕ ಕೋನ ನೂರು ಡಿಗ್ರಿ ಅಂತಕ್ಕಂಥದ್ದು ಇಲ್ಲಿ ಬರೆದಿದೆ, ತಾವು ನೋಡಬಹುದಾಗಿದೆ. ಹಾಗೆ ಹನ್ನೊಂದನೇ ಪ್ರಶ್ನೆಯಲ್ಲಿ ಕೂಡ ಅನುಪಾತಗಳನ್ನು ಕೊಟ್ಟಿದ್ದಾನೆ. ಪಾರ್ಶ್ವಕೋನಗಳ ಮೊತ್ತ ಪಾರ್ಶ್ವಕೋನಗಳನ್ನು ಅನುಪಾತದಲ್ಲಿ ಕೊಟ್ಟಿದ್ದಾನೆ. ಒಂದು ನಾಲ್ಕು ಅನುಪಾತ ಐದು ಅಂದರೆ ಅದನ್ನು ನಾಲ್ಕು ಎಕ್ಸ್ ಮತ್ತು ಐದು ಎಕ್ಸ್ ಎಂದು ತಿಳಿದುಕೊಂಡು ಮತ್ತೆ ಪರಿಪೂರಕ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಎಂದು ಗುರುತಿಸಿಕೊಂಡು ನಾವು ಬಿಡಿಸಿದ್ದೇ ಆದರೆ ಇಲ್ಲಿ ಎಕ್ಸ್ನ ಬೆಲೆ ಇಪ್ಪತ್ತು ಬರುತ್ತೆ. ಸೊ ನಾಲ್ಕು ಎಕ್ಸ್ ಅಂತಂದರೆ ನಾಲ್ಕು ಇಂಟು ಇಪ್ಪತ್ತು ಅಂದರೆ ಎಂಬತ್ತು, ಐದು ಎಕ್ಸ್ ಅಂದರೆ ಎಷ್ಟಾಗುತ್ತೆ? ನಮಗೆ ನೂರು ಡಿಗ್ರಿ ಆಗ್ತದೆ. ನೋಡಿ, ಅವೆರಡರ ಮೊತ್ತವನ್ನು ಮಾಡಿದರೂ ಕೂಡ ಅದು ನೂರು ಡಿಗ್ರಿ ಆಗ್ತದೆ, ಸಾರಿ ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಹಾಗಾಗಿ ಅವೆರಡೂ ಕೂಡ ಪರಿಪೂರಕ ಕೋನಗಳಾಗಿವೆ. ಹನ್ನೆರಡನೇ ಪ್ರಶ್ನೆದಲ್ಲಿ ನೋಡಿದಾಗ ಶೃಂಗಾಭಿಮುಖ ಕೋನಗಳು ಮತ್ತು ಪಾರ್ಶ್ವಕೋನಗಳ ಬಗ್ಗೆ ಸಂಬಂಧಪಟ್ಟಂಥದ್ದಿದೆ. ಇಲ್ಲಿ ಎರಡು ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಕೋನಗಳನ್ನು ಗಮನಿಸಿದಾಗ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಅಂತಿದೆ. ಹಾಗಾಗಿ ವಿದ್ಯಾರ್ಥಿಗಳ ಗಮನಿಸಿ, ಒಂದು ಮತ್ತು ಮೂರು ಅಂತಕ್ಕಂಥದ್ದು ಏನಾಗಿದೆ? ಶೃಂಗಾಭಿಮುಖ ಕೋನಗಳಾಗಿವೆ. ಹಾಗೆ ಎರಡು ಮತ್ತು ನಾಲ್ಕು ಕೂಡ ಶೃಂಗಾಭಿಮುಖ ಕೋನಗಳಾಗಿವೆ. ಎದುರ ಬಿದಿರಾಗಿರ್ತಕ್ಕಂಥ ಕೋನಗಳು, ಶೃಂಗ ಅಭಿಮುಖ, ಶೃಂಗಕ್ಕೆ ಅಭಿಮುಖವಾಗಿರ್ತಕ್ಕಂಥ ಕೋನಗಳು. ಹಾಗೆ ಒಂದು ನಾಲ್ಕು ಎರಡು ಮೂರು, ಒಂದು ಎರಡು ಮೂರು ನಾಲ್ಕು ತೆಗೆದುಕೊಂಡಾಗ ಇವುಗಳು ಪಾರ್ಶ್ವಕೋನಗಳು ಆಗಿರುತ್ತವೆ. ಇದನ್ನು ಗಮನಿಸಿಕೊಂಡು ಇಲ್ಲಿ ಉತ್ತರವನ್ನು ಬರೆದಿದೆ, ತಾವುಗಳು ಗಮನಿಸಬಹುದು. ಒಂದು ಮೂರು ಎಂಥ ಕೋನಗಳು ಅಂತಂದರೆ ಒಂದು ಮತ್ತು ಮೂರು ಅಂತಕ್ಕಂಥದ್ದು ಶೃಂಗಾಭಿಮುಖ ಕೋನಗಳು. ಎರಡು ಮತ್ತು ನಾಲ್ಕು ಎಂಥವು ಅಂದರೆ ಇದನ್ನು ಕೂಡ ಶೃಂಗಾಭಿಮುಖ ಕೋನಗಳು. ಒಂದು ನಾಲ್ಕು ಪಾರ್ಶ್ವಕೋನಗಳು. ಎರಡು ಮೂರು ಎಷ್ಟಾಗಿದೆ ಅಂತ ಎರಡು ಮೂರು ಕೂಡ ಪಾರ್ಶ್ವಕೋನಗಳಾಗಿವೆ. ಒಂದು ಎರಡು ಕೇಳಿದ್ರು ಕೂಡ ಇದನ್ನು ಪಾರ್ಶ್ವಕೋನಗಳು, ಮೂರು ನಾಲ್ಕು ಕೇಳಿದ್ರು ಕೂಡ ಪಾರ್ಶ್ವಕೋನಗಳಾಗಿವೆ ಎಂದು ಉತ್ತರ ಬರೆಯಬಹುದು.
ಹಾಗಾಗಿ ಹದಿಮೂರನೇ ಒಂದು ಪ್ರಶ್ನೆಯಲ್ಲಿ ಒಂದು ಚಿತ್ರದಲ್ಲಿ ನೋಡಿ ಗಮನಿಸಿ, ಎಕ್ಸ್ ವೈ ಝೆಡ್ನ ಒಂದು ಅಳತೆಯನ್ನು ಕಂಡುಹಿಡಿಬೇಕು. ಒಂದು ಕೋನ ಅರವತ್ತು ಡಿಗ್ರಿ ಕೊಟ್ಟಿದ್ದಾನೆ. ಹಾಗಾಗಿ ವಿದ್ಯಾರ್ಥಿಗಳೇ, ತಾವುಗಳು ಒಂದು ಪಾರ್ಶ್ವಕೋನ ಮತ್ತು ಪರಿಪೂರಕ ಕೋನಗಳನ್ನು ಗುರುತಿಸಿಕೊಂಡು ನಾವಿಲ್ಲಿ ಉತ್ತರವನ್ನು ಬರಿಬೇಕಾಗುತ್ತೆ. ನೋಡಿ, ಕೋನ ಬಿ ಒ ಡಿಗೆ ಕೋನ ಎ ಒ ಸಿ ಅಂತಕ್ಕಂಥದ್ದು ಶೃಂಗಾಭಿಮುಖ ಕೋನವಾಗಿದೆ. ಹಾಗಾಗಿ ಅದು ಕೂಡ ಅರವತ್ತು ಡಿಗ್ರಿ ಆಗಿದೆ ಎಂದು ಇಲ್ಲಿ ವಾಯ್ನ ಬೆಲೆ ಅರವತ್ತು ಡಿಗ್ರಿ ಎಂದು ಕಂಡುಹಿಡಿಯಲಾಗಿದೆ. ತಾವು ಗಮನಿಸಬೇಕು. ಹಾಗೆ ಒಂದು ಪಾರ್ಶ್ವಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರ್ತಂದರೆ ಒಂದು ಕೋನ ಅರವತ್ತು ಡಿಗ್ರಿ ಇದ್ದಾಗ ಇನ್ನೊಂದು ಪಾರ್ಶ್ವಕೋನ ಯಾವುದಾದ್ರೂ ಆಗಿರ್ಬೋದು. ಎಕ್ಸ್ನ ಬೆಲೆ ಆದರೂ ಕಂಡುಹಿಡ್ಬೋದು, ಅರವತ್ತು ಪ್ಲಸ್ ಎಕ್ಸ್ ಆದ್ರೂ ಆಗ್ಬೋದು, ಅಥವಾ ಅರವತ್ತು ಪ್ಲಸ್ ಜೆಡ್ ಆದರೂ ಕೂಡ ಆಗ್ಬೋದು. ಯಾವುದೇ ಒಂದು ರೇಖೆಯ ಮೇಲೆ ಉಂಟಾಗಿರ್ತಕ್ಕಂಥ ಪಾರ್ಶ್ವಕೋನಗಳನ್ನು ಮೊತ್ತವನ್ನು ಮಾಡಿದ್ದೆ ಆದರೆ ಒಂದು ಅರವತ್ತು ಡಿಗ್ರಿ ಇದ್ದಾಗ ಇನ್ನೊಂದು ನೂರ ಇಪ್ಪತ್ತು ಡಿಗ್ರಿ ಇದೆ ಅಂತಕ್ಕಂಥ ಇಲ್ಲಿ ಕಂಡುಹಿಡಿಯಲಾಗಿದೆ. ತಾವುಗಳು ಗಮನಿಸಿ ಉತ್ತರವನ್ನು ತಾವು ಕೂಡ ಮಾಡಬಹುದಾಗಿದೆ. ಹಾಗಾಗಿ ಇಲ್ಲಿ ಎಕ್ಸ್ನ ಬೆಲೆ ನೂರ ಇಪ್ಪತ್ತು ಡಿಗ್ರಿ ಬಂತು. ಎಕ್ಸ್ಗೆ ಝೆಡ್ ಶೃಂಗಾಭಿಮುಖ ಕೋನವಾಗಿದೆ, ಹಾಗಾಗಿ ಅದು ಕೂಡ ನೂರ ಇಪ್ಪತ್ತು ಡಿಗ್ರಿ. ಸೊ ಒಟ್ಟಾರೆಯಾಗಿ ಇಲ್ಲಿ ಕೋನ ಎಕ್ಸ್ನ ಬೆಲೆ ನೂರ ಇಪ್ಪತ್ತು ಡಿಗ್ರಿ, ವಾಯ್ನ ಬೆಲೆ ಅರವತ್ತು ಡಿಗ್ರಿ, ಕೋನ ಝೆಡ್ನ ಬೆಲೆ ನೂರ ಇಪ್ಪತ್ತು ಡಿಗ್ರಿ ಆಗಿವೆ. ವಿದ್ಯಾರ್ಥಿಗಳೇ, ಮುಂದಿನ ಒಂದು ಪುನರ್ ಪುನರ್ಮನನ ಹಾಳೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.